ಎಲ್ರಿಗೂ ನಮಸ್ಕಾರ. ಈ ಹಿಂದಿನ ನಮ್ಮ ಚರ್ಚೆಗಳನ್ನೇ ಮುಂದುವರ್ಸೋಣ ಅಲ್ವಾ?
ಖಂಡಿತ.
ಇಂದು ನಾವು 12ನೇ ಶತಮಾನದ ವಚನ ಸಾಹಿತ್ಯ ಇದೆಯಲ್ಲ, ಅದರ ಆಳಕ್ಕೆ ಇಳಿಯೋಣ ಅಂತ ಇದೀವಿ.
ಒಳ್ಳೆ ವಿಷಯ.
ಮುಖ್ಯವಾಗಿ ಶಿವಶರಣರು, ಅವರು ಎತ್ತಿ ಹಿಡಿದ ವರ್ಗ, ವರ್ಣ ಮತ್ತೆ ಲಿಂಗ ಸಮಾನತೆ ವಿಚಾರಗಳು, ಆಮೇಲೆ ವಿಶ್ವಕುಟುಂಬ ಅಂತ ಒಂದು ಕಾನ್ಸೆಪ್ಟ್ ಇದೆಯಲ್ಲ, ಅದರ ಬಗ್ಗೆ ಗಮನ ಕೊಡೋಣ.
ಹೌದು.
ಈ ಯೋಚನೆಗಳೆಲ್ಲ ಇವತ್ತಿಗೂ ಯಾಕೆ ಮುಖ್ಯ ಆಗ್ತವೆ, ಹೇಗೆ ನಮಗೆ ಸಂಬಂಧಪಟ್ಟಿವೆ ಅಂತ ಸ್ವಲ್ಪ ಆಳವಾಗಿ ನೋಡೋಣ.
ಖಂಡಿತ ಖಂಡಿತ. ನಾವು ಮೊದಲು ಶರಣ ಚಳುವಳಿಯ ಒಂದು ಹಿನ್ನೆಲೆ, ಅಂದ್ರೆ ಅದರ ಹಿಸ್ಟಾರಿಕಲ್ ಕಾಂಟೆಕ್ಸ್ಟ್, ಆಮೇಲೆ ಅವರ ಮುಖ್ಯ ತತ್ವಗಳು ಏನಿತ್ತು, ಮತ್ತೆ ಕೆಲವು ನಿರ್ದಿಷ್ಟ ವಚನಗಳನ್ನೇ ತಗೊಂಡು ಅಂದಿನ ಸಮಾಜವನ್ನ ಅವರು ಹೇಗೆ ಪ್ರಶ್ನೆ ಮಾಡಿದ್ರು ಅಂತ ನೋಡ್ಬೋದು.
ಸರಿ.
ಕೊನೆಗೆ ಇದೆಲ್ಲ ವಸುದೈವ ಕುಟುಂಬಕಂ ಅನ್ನೋ ಒಂದು ವಿಶಾಲ ದೃಷ್ಟಿ ಇದೆಯಲ್ಲ, ಅದಕ್ಕೆ ಹೇಗೆ ಕನೆಕ್ಟ್ ಆಗತ್ತೆ ಅಂತ ಹಂತ ಹಂತವಾಗಿ ನೋಡೋಣ.
ಸರಿ, ಹಾಗಾದರೆ ಶುರು ಮಾಡೋಣ. 12ನೇ ಶತಮಾನ, ಇದು ಕನ್ನಡ ನಾಡಿನ ಇತಿಹಾಸದಲ್ಲೇ ಒಂಥರ ಬಹಳ ಮುಖ್ಯವಾದ ಕಾಲಘಟ್ಟ ಅಲ್ವಾ?
ಖಂಡಿತವಾಗಿಯೂ.
Basavanna, allamaprabhu ಇಂಥ ನಾಯಕರ ನೇತೃತ್ವದಲ್ಲಿ ನಡೆದ ಆ ಶರಣ ಚಳುವಳಿ ನಮ್ಮ ಸಾಹಿತ್ಯ, ಸಂಸ್ಕೃತಿ, ಸಮಾಜ ಎಲ್ಲದರ ಮೇಲೂ ದೊಡ್ಡ ಪ್ರಭಾವನೆ ಬೀರ್ತು.
ಹೌದು ಹೌದು.
ಈ ಸಂದರ್ಭದಲ್ಲಿ ಅನುಭವ ಮಂಟಪ ಸ್ಥಾಪನೆ ಆಗುತ್ತಲ್ಲ, ಅದರ ಬಗ್ಗೆ ಸ್ವಲ್ಪ ಹೇಳಿ. ಅದು ಬರೀ ಪೂಜೆ, ಆಧ್ಯಾತ್ಮಿಕ ಚರ್ಚೆ ಮಾಡೋ ಜಾಗ ಆಗಿರ್ಲಿಲ್ಲ ಅಂತ ಕೇಳಿದ್ದೀನಿ.
ಇಲ್ಲಿ ಒಂದು ಸ್ವಾರಸ್ಯಕರವಾದ ವಿಷಯ ಇದೆ ನೋಡಿ. ಅನುಭವ ಮಂಟಪ ಅಂದ್ರೆ ಒಂದು ಥರ ಅನುಭವಗಳ ಸಭಾಂಗಣ ಅಂತೀವಲ್ಲ ಹಾಗೆ. ಇದು ಬಹುಶಃ ಜಗತ್ತಲ್ಲೇ ಮೊದಲ ಬಾರಿಗೆ ಒಂದು ಪಾರ್ಲಿಮೆಂಟರಿ ಸಿಸ್ಟಮ್, ಅಂದ್ರೆ ಸಂಸದೀಯ ಮಾದರಿಯ ಚರ್ಚಾ ವೇದಿಕೆಯನ್ನ ಪರಿಚಯ ಮಾಡಿತು ಅನ್ನೋ ಹೆಗ್ಗಳಿಕೆ ಶರಣರಿಗಿದೆ.
ಓ ಹೌದಾ?
ಹೌದು.
ಅದು ಕೇವಲ ಆಧ್ಯಾತ್ಮಿಕ ವಿಚಾರಗಳಿಗೆ ಮಾತ್ರ ಸೀಮಿತ ಆಗಿರ್ಲಿಲ್ಲ, ಅದೊಂದು ಸಾಮಾಜಿಕ, ರಾಜಕೀಯ ಚಿಂತನೆಗಳಿಗೂ ವೇದಿಕೆ ಆಗಿತ್ತು ಅಂತ ಹೇಳ್ಬೋದಾ?
ಅಂದ್ರೆ ನಿಖರವಾಗಿ, ಅದೇ ಮುಖ್ಯವಾದದ್ದು. ಶರಣರು ಅಲ್ಲಿ ಜಾತಿ, ಧರ್ಮ, ಮೇಲು ಕೀಳು ಅನ್ನೋ ಭೇದಗಳನ್ನ ಅದನ್ನ ಪೂರ್ತಿಯಾಗಿ ತಿರಸ್ಕರಿಸ್ಬಿಟ್ರು. ಅವರಲ್ಲಿ ಮುಖ್ಯವಾಗಿದ್ದದ್ದು ಸಮಾನತೆ, ಆಮೇಲೆ ಜಾತ್ಯತೀತ ನಿಲುವು, ಎಲ್ಲರನ್ನೂ ಸಹೋದರರ ಥರ ಕಾಣೋ ಭಾವನೆ, ಮತ್ತೆ ಬಹುಮುಖ್ಯವಾಗಿ ವಾಕ್ ಸ್ವಾತಂತ್ರ್ಯ, ಅಂದ್ರೆ ತಮ್ಮ ಅಭಿಪ್ರಾಯವನ್ನ ಫ್ರೀಯಾಗಿ ಹೇಳೋ ಹಕ್ಕು.
ಸರಿ ಸರಿ.
ಈ ಮೌಲ್ಯಗಳಿಗೆ ಅವರು ತುಂಬಾ ಒತ್ತನ್ನ ಕೊಟ್ಟಿದ್ರು. ಈ ಎಲ್ಲ ವಿಚಾರಗಳೇ ಮುಂದೆ ವಿಶ್ವ ಕುಟುಂಬ ಅನ್ನೋ ದೊಡ್ಡ ಪರಿಕಲ್ಪನೆಗೆ ಒಂದು ಗಟ್ಟಿ ಅಡಿಪಾಯ ಹಾಕಿದ್ವು.
Basavannanavar ಕಾಯಕವೇ ಕೈಲಾಸ ಅನ್ನೋ ಮಾತು, ಅದು ಎಲ್ಲರಿಗೂ ಗೊತ್ತಿದೆ.
ಹೌದು.
ಅದು ಬರೀ ಮಾತಾಗಿರ್ಲಿಲ್ಲ ಅಂತ ಈಗ ನೀವು ಹೇಳಿದ್ರಿ. ಅದೊಂದು ಜೀವನ ವಿಧಾನವೇ ಆಗಿತ್ತು ಅಲ್ವಾ?
ಖಂಡಿತ.
ಹಾಗೇನೆ ಸಿದ್ದರಾಮರ ಒಂದು ವಚನ ಇದೆಯಲ್ಲ, ಚತುರ್ವರ್ಣಾತೀತ ನಮ್ಮ ದೈವ ನೋಡು.
ಇದು ಅಂದಿನ ಸಮಾಜದ ಬೇರನ್ನೇ ಅಲ್ಲಾಡಿಸಿದ ಹಾಗೆ ಇರಬೇಕು.
ಖಂಡಿತ ಖಂಡಿತ. ಕಾಯಕವೇ ಕೈಲಾಸ ಅನ್ನೋದು ಶರಣ ಚಳವಳಿಯ ಒಂದು ಮುಖ್ಯ ಸೂತ್ರನೇ ಆಗಿತ್ತು. ಅದನ್ನ ಅವರು ಬದುಕಿ ತೋರಿಸಿದ್ರು. ಇನ್ನು ಸಿದ್ದರಾಮರ ವಚನ ನೀವು ಹೇಳಿದ್ರಲ್ಲ, ಅದು ಸ್ಪಷ್ಟವಾಗಿ ಹೇಳುತ್ತೆ. ಶರಣರು ಹುಟ್ಟಿನ ಆಧಾರದ ಮೇಲೆ ನಿಂತಿದ್ದ ವರ್ಣ ವ್ಯವಸ್ಥೆ ಇದೆಯಲ್ಲ, ಅಂದ್ರೆ ಸಮಾಜದ ಆಧಾರ ಸ್ತಂಭವನ್ನೇ ಅವರು ಪ್ರಶ್ನೆ ಮಾಡಿದ್ರು. ಅದನ್ನ ಪೂರ್ತಿಯಾಗಿ ನಿರಾಕರಿಸಿದ್ರು.
ಬದಲಾಗಿ
ಬದಲಾಗಿ ವ್ಯಕ್ತಿ ಮಾಡೋ ಕೆಲಸ, ಅಂದ್ರೆ ಅವನ ವೃತ್ತಿ ಅಥವಾ ಕಾಯಕಕ್ಕೆ ಗೌರವ ಕೊಟ್ರು.
ಓಕೆ, ಅಂದ್ರೆ ವ್ಯಕ್ತಿಯ ಮೌಲ್ಯ ಅವನ ಹುಟ್ಟಿಂದ ಬರಲ್ಲ, ಅವನು ಮಾಡೋ ಕೆಲಸದಿಂದ ಬರುತ್ತೆ ಅನ್ನೋ ಒಂದು ಗಟ್ಟಿ ನಿಲುವು.
ಸರಿಯಾಗಿ ಹೇಳಿದ್ರಿ. ಅದೇ ಅದಕ್ಕಾಗಿ ಅವರು ಕಾಯಕವನ್ನೇ ಒಂದು ಯೋಗ ಅಂದ್ಕೊಂಡ್ರು. ಕಾಯಕ ಯೋಗಿಗಳಾದ್ರು. ತಮ್ಮ ತಮ್ಮ ವೃತ್ತಿಗಳನ್ನ ಮಾಡ್ತಾನೆ ಅವರು ಸಾಹಿತ್ಯ ಬರೆದ್ರು, ಸಮಾಜ ಸುಧಾರಣೆಗೆ ನಿಂತರು. ಇಲ್ಲಿ ಇನ್ನೊಂದು ಮುಖ್ಯ ಅಂಶ ಗಮನಿಸಬೇಕು.
ಏನು?
ಅಂಬಿಗರ ಚೌಡಯ್ಯ, ಮಾದಾರ ಚೆನ್ನಯ್ಯ, ಮಡಿವಾಳ ಮಾಚಯ್ಯ, ಡೋಹಾರ ಕಕ್ಕಯ್ಯ, ಡಕ್ಕೆಯ ಬೊಮ್ಮಣ್ಣ, ಹೀಗೆ ಎಷ್ಟೋ ಶರಣರು ಅಂದಿನ ಸಮಾಜದಲ್ಲಿ ಕೆಳಸ್ತರ ಅಂತ ಏನ್ ಕರೀತಿದ್ರು ಆ ಸಮುದಾಯಗಳಿಂದ ಬಂದವರು.
ಹೌದು ಹೌದು. ಅವರು ತಮ್ಮ ಕಾಯಕದಿಂದಲೇ ಗುರ್ತಿಸ್ಕೊಂಡು ಆಮೇಲೆ ತಮ್ಮ ವಚನಗಳ ಮೂಲಕ ಅಂದಿನ ಸಮಾಜದ ವ್ಯವಸ್ಥೆ, ಅದರಲ್ಲೂ ವರ್ಣವ್ಯವಸ್ಥೆ ಮತ್ತೆ ಬ್ರಾಹ್ಮಣ್ಯದ ಕೆಲವು ಪೊಳ್ಳು ಆಚರಣೆಗಳನ್ನ ಸ್ವಲ್ಪವೂ ಮುಲಾಜಿಲ್ದೆ ನೇರವಾಗಿ ವಿರೋಧಿಸಿದ್ರು, ಖಂಡಿಸಿದ್ರು ಅಲ್ವಾ?
ನಿಜ. ಬಹಳ ಧೈರ್ಯದಿಂದ ಅವರು ಸರ್ವಸಮಾನತೆಯನ್ನು ತತ್ವವನ್ನ ತುಂಬಾ ಸ್ಪಷ್ಟವಾಗಿ, ಧೈರ್ಯವಾಗಿ ಮುಂದಿಟ್ರು. ಹುಟ್ಟಿಂದ ಯಾರೂ ದೊಡ್ಡವರಲ್ಲ, ಯಾರೂ ಸಣ್ಣವರಲ್ಲ ಅನ್ನೋದವರ ಗಟ್ಟಿ ನಿಲುವು.
ಬಸವಣ್ಣನವರದೇ ಇನ್ನೊಂದು ವಚನ ನೆನ್ಪಾಗ್ತಿದೆ. ಉತ್ತಮ ಕುಲದಲ್ಲಿ ಹುಟ್ಟಿದನೆಂಬ ಕಷ್ಟತನದ ಹೊರೆಯ ಹೊರಿಸದಿರಯ್ಯ ಅಂತ. ಇದೂ ಕೂಡ ಇದೇ ಆಶಯವನ್ನೇ ಹೇಳುತ್ತಲ್ವಾ? ಹುಟ್ಟಿಗೂ ವ್ಯಕ್ತಿಯ ನಿಜವಾದ ಯೋಗ್ಯತೆಗೂ ಅವನ ಬದುಕಿನ ರೀತಿಗೂ ಸಂಬಂಧ ಇಲ್ಲ ಅಂತ ಕ್ಲಿಯರ್ ಮಾಡಿದ ಹಾಗೆ.
ಖಚಿತವಾಗಿ. ಹುಟ್ಟು ಅನ್ನೋದು ಒಂದು ಆಕಸ್ಮಿಕ ಅಷ್ಟೇ. ಅದಕ್ಕೆ ಯಾವುದೇ ಬೆಲೆ ಕೊಡದೆ ವ್ಯಕ್ತಿಯ ನಡತೆ, ಆಚಾರ, ವಿಚಾರ ಮತ್ತೆ ಅವನು ಮಾಡೋ ಕೆಲಸ, ಇದಕ್ಕೆ ಪ್ರಾಧಾನ್ಯತೆ ನೀಡಿದ್ದು ಶರಣರ ಒಂದು ದೊಡ್ಡ ವಿಶೇಷತೆ.
ಇಲ್ಲಿ ಇನ್ನೊಂದು ವಿಷಯ ನಿಜವಾಗ್ಲೂ ಕುತೂಹಲ ಮೂಡಿಸುತ್ತೆ. ಲಿಂಗ ಸಮಾನತೆ ಬಗ್ಗೆ ಬಂದ್ರೆ ದಾಸಿಮಯ್ಯನವರ ಒಂದು ಫೇಮಸ್ ವಚನ ಇದೆಯಲ್ಲ, ಮೊಲೆ ಮುಡಿ ಬಂದರೆ ಹೆಣ್ಣೆಂಬರು, ಗಡ್ಡ ಮೀಸೆ ಬಂದರೆ ಗಂಡೆಂಬರು, ನಡುವೆ ಸುಳಿವ ಆತ್ಮನೋ ಗಂಡು ಅಲ್ಲ ಹೆಂಡು ಅಲ್ಲ ರಾಮನಾಥ. 800 ವರ್ಷಗಳ ಹಿಂದೆ ಇಷ್ಟು ಇಷ್ಟು ಕ್ಲಿಯರ್ ಆಗಿ ದೇಹವನ್ನ ದಾಟಿ ಆತ್ಮದ ಬಗ್ಗೆ ಯೋಚನಿಸಿದ್ದು ನಿಜಕ್ಕೂ ಆಶ್ಚರ್ಯ ಆಗತ್ತೆ.
ಇದು ಬಹಳ ಆಳವಾದ ಪ್ರಶ್ನೆಯನ್ನು ಕೇಳುತ್ತೆ ನೋಡಿ. ಈ ವಚನ ನಮ್ಮನ್ನ ದೇಹದ ಆಚೆಗೆ ನೋಡಕ್ಕೆ ಪ್ರೇರೇಪಿಸುತ್ತೆ.
ಹೌದು.
ಶರಣರು ಈ ಶಾರೀರಿಕ ವ್ಯತ್ಯಾಸಗಳಿವೆಯಲ್ಲ, ಮೊಲೆ, ಗಡ್ಡ, ಮೀಸೆ, ಇವು ಮುಖ್ಯ ಅಲ್ಲ ಅಂದ್ರು. ಎಲ್ಲರ ಒಳಗೂ ಇರೋ ಆತ್ಮ ಒಂದೇ, ಅದಕ್ಕೆ ಗಂಡು ಹೆಣ್ಣು ಅನ್ನೋ ಭೇದ ಇಲ್ಲ ಅಂತ ಹೇಳಿದ್ರು.
ಅಂದ್ರೆ?
ಅಂದ್ರೆ ಗಂಡು ಹೆಣ್ಣು ಅನ್ನೋದು ದೇಹಕ್ಕೆ ಸಂಬಂಧಿಸಿದ್ದು, ಆದರೆ ಆತ್ಮದ ಲೆವೆಲ್ನಲ್ಲಿ ಎಲ್ಲರೂ ಸಮಾನರು ಅನ್ನೋದು ಅವರ ನಿಲುವು. ಇದು ಆ ಕಾಲಕ್ಕೆ, ಅಂದ್ರೆ 12ನೇ ಶತಮಾನಕ್ಕೆ ಅತ್ಯಂತ ಕ್ರಾಂತಿಕಾರಿ ಚಿಂತನೆ ಅದು.
ಅವರು ಜೈವಿಕ ವ್ಯತ್ಯಾಸಗಳನ್ನ ಇಲ್ಲ ಅಂತ ಹೇಳಿಲ್ಲ.
ಇಲ್ಲ ಇಲ್ಲ.
ಆದ್ರೆ ಆ ವ್ಯತ್ಯಾಸಗಳ ಆಧಾರದ ಮೇಲೆ ಸಮಾಜದಲ್ಲಿ ತಾರತಮ್ಯ ಮಾಡೋದನ್ನ ವಿರೋಧಿಸಿದ್ರು. ಸರಿನಾ?
ಹೌದು, ನಿಮ್ಮ ಗ್ರಹಿಕೆ ಸರಿಯಿದೆ. ಅದೇ ರೀತಿಯಲ್ಲಿ ಮೈಲಿಗೆ ಅನ್ನೋ ಕಾನ್ಸೆಪ್ಟ್ ಇದೆಯಲ್ಲ, ಶುದ್ಧಿ ಅಶುದ್ಧಿ, ಅದನ್ನೂ ಅವರು ಬೇರೆ ರೀತಿನೇ ನೋಡಿದ್ರು ಅಂತ ಕಾಣುತ್ತೆ.
ಹೌದು,
ಉದಾಹರಣೆಗೆ ಹೊಲೆಯರ ಬಾವಿಯಿಂದ ಕರಕಷ್ಟ ಕಾನರಾಮನಾಥ ಅನ್ನೋ ಥರದ ವಚನಗಳಲ್ಲಿ ಇದು ಗೊತ್ತಾಗುತ್ತೆ.
ಈ ವಚನ ಮೈಲಿಗೆಯ ಕಲ್ಪನೆಯನ್ನ ಹೇಗೆ ಪ್ರಶ್ನಿಸುತ್ತೆ?
ಇಲ್ನೋಡಿ, ಶರಣರು ಮೈಲಿಗೆ ಅನ್ನೋದನ್ನ ದೇಹಕ್ಕೆ ಸಂಬಂಧಪಟ್ಟಿದ್ದು, ಶಾರೀರಿಕವಾದದ್ದು ಅಂತ ನೋಡಿದ್ರು. ಅದನ್ನ ಆತ್ಮಕ್ಕಾಗ್ಲಿ ದೇವರಿಗಾಗ್ಲಿ ಅಪ್ಲೈ ಮಾಡ್ಲಿಲ್ಲ.
ಓ.
ಹೊಲೆಯರು ಅಂತ ಯಾರನ್ನ ಕರೀತಿದ್ರೋ ಅವರ ಬಾವಿ ನೀರು ದೇವರಿಗೆ ಹೇಗೆ ಮೈಲಿಗೆ ಆಗತ್ತೆ? ಆಗಲ್ಲ ಅಂತ ಹೇಳೋದರ ಮೂಲಕ ಸಮಾಜದಲ್ಲಿ ಗಟ್ಟಿಯಾಗಿ ಬೇರೂರಿದ ಶುದ್ಧಿ ಅಶುದ್ಧಿ ಕಲ್ಪನೆಗಳು, ಅಸ್ಪೃಶ್ಯತೆಯಂತಹ ಅಮಾನವೀಯ ಪದ್ಧತಿಗಳನ್ನ ಅವರು ನೇರವಾಗಿ ಪ್ರಶ್ನೆ ಮಾಡಿದರು.
ಇದು ಅಂದಿನ ಸೋಷಿಯಲ್ ಸ್ಟ್ರಕ್ಚರ್ಗೆ ದೊಡ್ಡ ಪೆಟ್ಟು ಕೊಡುವ ಪ್ರಯತ್ನವಾಗಿತ್ತು.
ಖಂಡಿತ.
ಈ ಸಮಾನತೆಯ ತತ್ವಗಳನ್ನೆಲ್ಲ ಒಂದು ಕಡೆ ಸೇರಿಸಿ ನೋಡಿದಾಗ ನಾವು ಬಹುಶಃ ವಿಶ್ವ ಕುಟುಂಬದ ಪರಿಕಲ್ಪನೆಯ ಹತ್ತಿರ ಬರ್ತೀವಿ ಅನ್ಸುತ್ತೆ.
ಹೌದು ಹೌದು.
ಬಸವಣ್ಣನವರದೇ ವಚನ, ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬೊಪ್ಪನು ನಮ್ಮ ಡೋಹರ ಕಕ್ಕಯ್ಯ. ಇದು ಇದನ್ನೇ ಹೇರುತ್ತಾ?
ಖಂಡಿತವಾಗಿಯೂ. ಇದನ್ನು ಒಂದು ದೊಡ್ಡ ಚಿತ್ರಣದಲ್ಲಿ ಇಟ್ಟು ನೋಡಬೇಕು. ಈ ವಚನ ಏನ್ ಹೇಳುತ್ತೆ ಅಂದ್ರೆ, ಸಮಾಜದ ಎಲ್ಲಾ ಸ್ತರದವರನ್ನ, ಅಂದ್ರೆ ಸಮಾಜದಲ್ಲಿ ತೀರ ಕೆಳಗಿನವರು ಅಂತ ಯಾರನ್ನ ಗುರುತಿಸಿದ್ರೋ ಅವರನ್ನು ಕೂಡ ತಮ್ಮ ಸ್ವಂತ ಫ್ಯಾಮಿಲಿ ಮೆಂಬರ್ಸ್ ಥರ, ಅಪ್ಪ, ಅಣ್ಣ, ತಮ್ಮ ಹೀಗೆ ಕಾಣೋ ಮನೋಭಾವ. ನಾನು ಎಲ್ಲರೊಳಗೊಬ್ಬ, ಎಲ್ಲರೂ ನನ್ನವರೇ ಅನ್ನೋ ಭಾವನೆ, ಯಾರನ್ನೂ ಹೊರಗಿಡದೆ ಎಲ್ಲರನ್ನೂ ಒಳಗೊಳ್ಳೋ ಒಂದು ವಿಶಾಲವಾದ ದೃಷ್ಟಿಕೋನ ಇದು.
ಮತ್ತೆ ನೀವು ಮೊದಲೇ ಹೇಳಿದ ಹಾಗೆ ಶರಣರು ಬರೀ ಮಾತು ಹೇಳಿ ಸುಮ್ನಾಗ್ಲಿಲ್ಲ.
ಇಲ್ಲವೇ ಇಲ್ಲ.
ಅದನ್ನ ಮಾಡಿ ತೋರ್ಸೋಕೆ ಪ್ರಯತ್ನ ಪಟ್ರು. ಅದು ಕೇವಲ ಥಿಯರಿಯಾಗಿ ಉಳಿಲಿಲ್ಲ ಅನ್ನೋದಕ್ಕೆ ಮಧುವರಸ ಮತ್ತು ಹರಳಯ್ಯ. ಕೆಲವು ಕಡೆ ಮಾದಾರ್ ಚೆನ್ನಯ್ಯ ಅಂತನೂ ಹೇಳ್ತಾರೆ, ಆದ್ರೆ ಹರಳಯ್ಯ ಮಧುವರಸರ ಮದುವೆ ವಿಷಯ ಹೆಚ್ಚು ಪ್ರಚಲಿತ.
ಹೌದು, ಆ ಪ್ರಸಂಗ.
ಅವರ ಕುಟುಂಬಗಳ ನಡುವೆ ಒಂದು ಅಂತರ್ಜಾತಿ ವಿವಾಹವನ್ನ ಏರ್ಪಡಿಸಿದ್ರಲ್ಲ, ಅದೇ ದೊಡ್ಡ ಸಾಕ್ಷಿಯಲ್ವಾ?
ಹೌದು, ಅದು ನುಡಿದಂತೆ ನಡೆ ಅನ್ನೋದಕ್ಕೆ ಪರ್ಫೆಕ್ಟ್ ಉದಾಹರಣೆ. ಬಸವಣ್ಣನವರ ಲೀಡರ್ಶಿಪ್ನಲ್ಲಿ ನಡೆದ ಘಟನೆ ಅಂದಿನ ಸಮಾಜಕ್ಕೆ ಒಂಥರ ದೊಡ್ಡ ಶಾಕ್ ಆಗಿರ್ಬೋದು.
ಆದರೆ ಶರಣರು ತಮ್ಮ ತತ್ವಗಳನ್ನ ಆಚರಣೆಗೆ ತರೋಕೆ ಎಷ್ಟು ಕಮಿಟೆಡ್ ಆಗಿದ್ರು ಅನ್ನೋದನ್ನ ಇದು ತೋರಿಸುತ್ತೆ. ಅದು ಬರೀ ಒಂದು ಮದುವೆ ಆಗಿರ್ಲಿಲ್ಲ, ಅದೊಂದು ಸಾಮಾಜಿಕ ಕ್ರಾಂತಿಯ ಹೆಜ್ಜೆನೇ ಆಗಿತ್ತು.
ಹಾಗೇನೆ ಬಸವಣ್ಣನವರ ಇನ್ನೊಂದು ಬಹುಪ್ರಸಿದ್ಧ ವಚನ, ಇವನಾರವ ಇವನಾರವ ಇವನಾರವನೆಂದೆನೆಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನೆಸಯ್ಯ. ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ವಾಸ್ತವವಾಗಿ ಇದೇ ನಮ್ಮ ಉಪನಿಷತ್ತುಗಳಲ್ಲಿ ಹೇಳೋ ವಸುದೈವ ಕುಟುಂಬಕಂ ಇದೆಯಲ್ಲ.
ಹೌದು, ಜಗತ್ತೇ ಒಂದು ಕುಟುಂಬ ಅಂತ.
ಹೌದು, ಆ ಉದಾತ್ತ ತತ್ವದ ನಿಜವಾದ ಆಚರಣೆಯಲ್ಲಿ ತಂದ ರೂಪ ಇದು. ಶರಣರು ಈ ತತ್ವವನ್ನ ಬರೀ ಬೋಧನೆ ಮಾಡಲಿಲ್ಲ, ಅದನ್ನ ತಮ್ಮ ಜೀವನದಲ್ಲಿ, ತಮ್ಮ ಕಮ್ಯುನಿಟಿಯಲ್ಲಿ ಬದುಕಿ ತೋರಿಸಿದ್ರು. ವ್ಯಕ್ತಿಗಳನ್ನ ಅವರ ಜಾತಿ, ಕುಲ, ಹೆಸರಿಂದ ಅಳಿಯೋ ಬದಲು ಅವರನ್ನ ನಮ್ಮೋರು ಅಂತ ಆತ್ಮೀಯವಾಗಿ ಅಪ್ಪಿಕೊಳ್ಳೋ ಒಂದು ಮಾನವೀಯತೆಯ ಅತ್ಯುನ್ನತ ಸ್ಥಿತಿಯನ್ನ ಈ ವಚನ ಹೇಳುತ್ತೆ.
ಹಾಗಾದ್ರೆ ಇದೆಲ್ಲದರ ಒಟ್ಟು ಸಾರಾಂಶ ಏನು? ಈ 800-900 ವರ್ಷಗಳ ಹಿಂದಿನ ಚಿಂತನೆಗಳು ಇವತ್ತಿನ ನಮ್ಮ ಸಮಾಜಕ್ಕೆ, ನಮ್ಮ ಬದುಕಿಗೆ ಹೇಗೆ ರಿಲೇಟ್ ಆಗುತ್ತೆ? ಇದರ ಇಂದಿನ ಪ್ರಸ್ತುತತೆ ಏನು?
ಶರಣರು ಹೇಳಿದ ಮೌಲ್ಯಗಳನ್ನ ನೋಡಿದ್ರೆ ಅವು ಇವತ್ತಿಗೂ ತುಂಬಾ ತುಂಬಾನೇ ರೆಲೆವೆಂಟ್ ಆಗಿವೆ. ನಿಜ ಹೇಳ್ಬೇಕಂದ್ರೆ ಇವತ್ತು ನಮ್ಮ ಭಾರತೀಯ ಸಂವಿಧಾನದ ಪೀಠಿಕೆ ಇದೆಯಲ್ಲ, ಪ್ರಿಯಾಂಬಲ್.
ಹೌದು.
ಅದರಲ್ಲಿ ನಾವು ಕಾಣುವ ಸಮಾನತೆ, ಭ್ರಾತೃತ್ವ ಅಂದ್ರೆ ಸಹೋದರತೆ, ಜಾತ್ಯತೀತತೆ, ಈ ಥರದ ಮೂಲಭೂತ ಮೌಲ್ಯಗಳಿಗೆ ಶರಣರು ಶತಮಾನಗಳ ಹಿಂದೆಯೇ ಅಡಿಪಾಯ ಹಾಕಿಕೊಟ್ಟಿದ್ರು ಅಂತ ಹೇಳಿದ್ರೆ ತಪ್ಪಾಗಲ್ಲ ಅನ್ಸುತ್ತೆ.
ಓ, ಅಂದ್ರೆ ನಮ್ಮ ಸಂವಿಧಾನದ ಆಶಯಗಳಿಗೆ ಶರಣರ ಚಿಂತನೆಗಳು ಒಂಥರ ಮುನ್ನುಡಿ ತರ ಇದ್ವು.
ಖಂಡಿತ. ಅವರು ತೋರಿಸಿದ ಆ ನೈತಿಕ ದಾರಿ ಇದೆಯಲ್ಲ, ಅವರು ಎತ್ತಿ ಹಿಡಿದ ಆ ಸರ್ವ ಸಮಾನತೆಯ ತತ್ವ ಇದೆಯಲ್ಲ, ಅದರ ಆಧಾರದ ಮೇಲೆ ಇವತ್ತಿನ ಸಮಾಜ ನಡೆದರೆ ವಸುಧೈವ ಕುಟುಂಬಕಂ ಅನ್ನೋ ಮಾತನ್ನ ನಾವು ಬರೀ ಬಾಯಲ್ಲಿ ಹೇಳುವುದಲ್ಲ, ನಿಜ ಜೀವನದಲ್ಲಿ ಮತ್ತೆ ಸ್ಥಾಪಿಸಬಹುದು. ಜಾತಿ, ಧರ್ಮ, ಲಿಂಗ, ವರ್ಗ ಈ ಆಧಾರದ ಮೇಲೆ ನಡೀತಿರೋ ತಾರತಮ್ಯಗಳು, ಸಂಘರ್ಷಗಳು ಇವತ್ತಿಗೂ ನಮ್ಮ ಸಮಾಜವನ್ನು ಕಾಡ್ತಾ ಇವೆ.
ನಿಜ.
ಇಂಥ ಹೊತ್ತಲ್ಲಿ ಶರಣರ ಚಿಂತನೆಗಳು ನಮಗೆ ದಾರಿ ತೋರಿಸಬಲ್ವು. ಅವರು ಬರೀ 12ನೇ ಶತಮಾನಕ್ಕೆ ಸೀಮಿತರಾದವರಲ್ಲ, 21ನೇ ಶತಮಾನದ ನಮಗೂ ಅವರು ಒಂದು ಸ್ಫೂರ್ತಿಯ ಚಿಲುಮೆ ಆಗಿದ್ದಾರೆ.
ಒಟ್ಟಾರೆ ಹೇಳೋದಾದ್ರೆ 12ನೇ ಶತಮಾನದ ಶಿವಶರಣರು ಅವರು ಬರೀ ಧಾರ್ಮಿಕ ಸುಧಾರಕರಾಗಿರ್ಲಿಲ್ಲ.
ಖಂಡಿತ ಅಲ್ಲ.
ಅವರು ಮಹಾನ್ ಸಾಮಾಜಿಕ ಕ್ರಾಂತಿಕಾರರೂ ಆಗಿದ್ರು. ವರ್ಗ, ವರ್ಣ, ಲಿಂಗಭೇದಗಳನ್ನೆಲ್ಲ ಮೀರಿ ನಿಂತು ಎಲ್ಲರೂ ಸಮಾನರು ಅನ್ನೋ ಒಂದು ರೆವಲ್ಯೂಷನರಿ ದೃಷ್ಟಿಕೋನವನ್ನ ಅವರು ಮುಂದಿಟ್ರು.
ಹೌದು.
ವಿಶ್ವಕುಟುಂಬದ ಪರಿಕಲ್ಪನೆಯನ್ನ ಬರೀ ಸಾರಲಿಲ್ಲ, ಅಂತರ್ಜಾತಿ ವಿವಾಹಗಳಂತಹ ಆಚರಣೆಗಳ ಮೂಲಕ ಅದನ್ನ ತಮ್ಮ ಬದುಕಲ್ಲಿ ಅಳವಡಿಸಿಕೊಂಡು ನುಡಿದಂತೆ ನಡೆದ್ರು. ಅವರ ಬದುಕು, ಅವರ ಮಾತುಗಳು ಇವತ್ತಿಗೂ ನಮಗೆ ದಾರಿದೀಪ.
ಹೌದು. ಅವರ ಹೋರಾಟ ಅಂದಿನ ಕಟ್ಟುಪಾಡುಗಳ ವಿರುದ್ಧವಾಗಿತ್ತು. ಬಹಳ ಧೈರ್ಯದಿಂದ ಅವರು ಸವಾಲುಗಳನ್ನು ಎದುರಿಸಿದ್ರು. ಈ ಚರ್ಚೆಯ ಕೊನೆಯಲ್ಲಿ ಒಂದು ಪ್ರಶ್ನೆಯನ್ನ ಕೇಳುಗರ ಚಿಂತನೆಗೆ ಬಿಡೋಣವೇ?
ಓ, ಖಂಡಿತ, ಕೇಳಿ.
ಸರಿ. ಶರಣರು ನೋಡಿ, ಶತಮಾನಗಳ ಹಿಂದೆಯೇ ಸಮಾಜದಲ್ಲಿ ಅಷ್ಟು ಆಳವಾಗಿ ಬೇರೂರಿದ್ದ ಶ್ರೇಣೀಕೃತ ವ್ಯವಸ್ಥೆಗಳು, ಅರ್ಥಹೀನ ಸಂಪ್ರದಾಯಗಳು ಇವನ್ನೆಲ್ಲ ಪ್ರಶ್ನೆ ಮಾಡಿ ವಸುದೈವ ಕುಟುಂಬಕಂ ತತ್ವವನ್ನ ತಮ್ಮ ಜೀವನದಲ್ಲಿ ತರೋಕೆ ಪ್ರಯತ್ನಪಟ್ರು.
ಹಾಗಾದರೆ 21ನೇ ಶತಮಾನದಲ್ಲಿರುವ ನಾವು ಆ ಆದರ್ಶವನ್ನ ನಿಜವಾಗ್ಲೂ ನಮ್ಮದಾಗಿಸ್ಕೋಬೇಕು ಅಂದ್ರೆ ನಮ್ಮ ಇವತ್ತಿನ ಸಮಾಜದಲ್ಲಿ ಬೇರೂರಿರುವ ಯಾವ ನಿರ್ದಿಷ್ಟ, ಬಹುಶಃ ಎದುರಿಸೋಕೆ ನಮಗೆ ಮುಜುಗರ ಆಗ್ಬೋದಾದ ಅಥವಾ ಅಹಿತಕರ ಅನ್ಸ್ಬೋದಾದ ಸಾಮಾಜಿಕ ನಿಯಮಗಳನ್ನ ಅಥವಾ ನಮ್ಮದೇ ಆದ ಪರ್ಸನಲ್ ಪ್ರಿಜುಡೀಸ್ ಇದೆಯಲ್ಲ, ಪೂರ್ವಗ್ರಹಗಳು, ಅವನ್ನು ನಾವು ನೇರವಾಗಿ ಎದುರಿಸಬೇಕಾಗಿದೆ. ಆ ಸವಾಲುಗಳು ಯಾವುವು ಅಂತ ನಾವು ಪ್ರಾಮಾಣಿಕವಾಗಿ ನಮ್ಮನ್ನು ನಾವೇ ಕೇಳ್ಕೋಬೇಕಿದೆ.
ಇದೊಂದು ನಿಜಕ್ಕೂ ಬಹಳ ಆಳವಾಗಿ ಚಿಂತನೆ ಮಾಡಬೇಕಾದ ವಿಷಯ. ಈ ಆಲೋಚನೆಯೊಂದಿಗೆ ಇಂದಿನ ಈ ವಿಶ್ಲೇಷಣೆಯನ್ನ ಮುಗಿಸೋಣ. ಎಲ್ಲರಿಗೂ ನಮಸ್ಕಾರ.